ಹ್ಮ್ ಹ್ಮ್.
ನಾ ಕೊಡ್ತೀನಿ, ಅವ್ರಿಗೆ ಫೋನ್ ಫೋನ್ ಮಾಡಿ ಕೇಳು.
ಬ್ಯಾಟ್ರಿ ಬದಲಾಯಿಸ್ಬೇಕಾಗಿತ್ತು.
ಅಕ್ಕ
ಇನ್ನೇನಾಯ್ತು ನೋಡು. ಆಯ್ತು ಆಯ್ತು ಆಯ್ತು, ಕೊಡು, ಸ್ಟಾರ್ಟ್ ಮಾಡ್ತೀನಿ. ಬಿಡ ಬಿಡಿ, ಹಾಕ್ಬಿಡಿ. ಪ್ರದೀಪ ಹಾಕ್ಬೇಡ.
ರೋಡ್ ಬಿಡ್ರಪ್ಪ, ನಿಮ್ಗೆ ಯಾರು ಗುದ್ದಾರೋ ಸೈಡ್ ಹೋಗ್ರು.
ಓಡ್ರು ಓಡ್ರು ಓಡ್ರು.
ಇದು ಉಮೇಶಿಂದು ಟ್ಯಾಪ್ ಮಾಡ್ಬೇಕು.
ಒಂದು ಕಿಲೋಮೀಟರ್ ಹೋದ್ರೆ ಸಾಕು. ಹೋಗಿ ಕರ್ಕೊಂಡು ಹೋಗು, ಹೋಗು ಹೋಗು. ಜೊತೆ ಅವನು ಒಬ್ಬನೇ ಆ ಕಡೆಯಿಂದ ರೋಡ್ ನೋಡಿಲ್ವಂತೆ. ಇಲ್ಲ ಇಲ್ಲ ಇಲ್ಲ, ಸರ್ ಇನ್ನೊಬ್ಬ. ಜಾಸ್ತಿ ಹಾಕೋ. ಅಣ್ಣ ನಿಲ್ಸೋಣ, ಅಣ್ಣ ಕೂತ್ಕೊಳ್ಳೋಣ. ಯಾಕೆ ಸರ್? ಯಾಕೆ ಸರ್? ಹೌದಾ? ಹಂಗಾರೆ ಬೇಡ. ಸರ್ ಫೋನ್ ಮಾಡಿ ಎಲ್ಲರೂ ಕೇಳಿ.
ಏ ಬಿಡ ಹೋಗ್ಲಿ.
ಬಿಡೋಣ, ಇನ್ನೊಬ್ರು ಯಾರೋ ಇರೋ ಡ್ರೈವರ್. ಅದೇ ಫೋನ್ ಮಾಡಿ ಕೆಲಸ ಮಾಡು, ನೀನು ಬಸ್ ಸ್ಟ್ಯಾಂಡ್ ಹೋಗಿ.
ದಾರಿ ಅವಳು ಹೇಳ್ದೆ ಇಲ್ಲ ಸಿಕ್ಕಿಲ್ಲ ಅವ್ರೆ.
ಅಯ್ಯೋ, ನೀವು ಹೋಗಿ ಒಂದೊಂದು.
ಅಲ್ಲ, ಅವ್ನ ಡ್ರೈವರ್ ಹಿಂದೆ ಐತೆ, ಅದೇ ಹೊಡೆದ್ರು. ಕಾರ್ ಡ್ರೈವರ್ ಇದ್ದ ಅವನಲ್ಲ, ಡ್ರೈವರ್ ಅಲ್ಲ.
ನಾವು ಶೂಟಿಂಗ್ ಮುಗಿಸ್ಕೊಂಡು ಬರ್ತಾಯಿದ್ವಿ, ಊರಿಗೆ ಹೋಗೋಣ ಅಂತ. ತುಮಕೂರಿಂದ ಕುಣಿಗಲ್ಗೆ ಹೋಗಿ ಕುಣಿಗಲ್ಲಿಂದ ನಮ್ಮ ಊರಿಗೆ ಹೋಗೋಣ ಅಂತ ಬರ್ತಾಯಿದ್ವಿ. ಸೊ ಅಂಥ ಟೈಮಲ್ಲಿ ಅವರೇ ಬಂದು ಕಾರ್ಗೆ ಗುದ್ಕೊಂಡಿದ್ದಾರೆ. ಅಂದರೆ ನಾವು ಹೋಗ್ತಿದ್ದ ಸೈಡ್ಗೆ ಬಂದು ಗುದ್ಕೊಂಡಿದ್ದಾರೆ.
ಏನೋ ಡ್ರಿಂಕ್ಸ್ ಮಾಡಿದ್ನಂತ ಅವನು.
ಹೌದೌದು, ಡ್ರಿಂಕ್ಸ್ ಮಾಡಿದ್ದಾರೆ. ಅದು ರಿಪೋರ್ಟೇ ಇದೆ, ಪೊಲೀಸು ಮತ್ತು ಡಾಕ್ಟರ್ಸ್ ಕೊಟ್ಟಿರೋ ರಿಪೋರ್ಟೇ ಇದೆ. ಡ್ರಿಂಕ್ಸ್ ಮಾಡಿದರು. ನಾವು ಹೋಗ್ತಿರೋ ಕಾರ್ಗೆ ಅವರೇ ಬಂದು ಗುದ್ದಿರೋದು. ಸೊ ನಮಗೆ ಅಷ್ಟೇ ಮಾಹಿತಿ ಇರೋದು.
ಸರ್, ನಿಮ್ಮೂರು?
ನಮ್ಮೂರು ಉದ್ದೂರು ಹೊಸಳ್ಳಿ, ಹೊಳೆನರಸೀಪುರ, ಹೊಳೆನರಸೀಪುರ ತಾಲೂಕು.
ಎಲ್ಲಿಗೆ ಹೋಗ್ತಾ ಇರಿ ಸರ್ ತುಮಕೂರಲ್ಲಿ?
ತುಮಕೂರಿಂದ ನಾನು ನಮ್ಮೂರಿಗೆ ಹೋಗ್ತಾಯಿದ್ದೆ.
ಹ್ಞೂ,
ತುಮಕೂರಿಂದ ಕುಣಿಗಲ್ಗೆ ಬಂದು ಕುಣಿಗಲ್ಲಿಂದ ಹೊಳೆನರಸೀಪುರಕ್ಕೆ ಹೋಗ್ತಾಯಿದ್ದೆ.
ಓಕೆ. ಅವ್ರನ್ನ ಪೇಷಂಟ್ ಹೇಗಿದ್ದಾರೆ ಅವ್ರನ್ನ?
ಅವರು ಚೆನ್ನಾಗಿದ್ದಾರೆ ಸರ್, ಚೆನ್ನಾಗಿದ್ದಾರೆ. ಹೋಗಿದ್ದೀವಿ, ನಮ್ಮ ಕಡೆಯವರು ಅಲ್ಲೇ ಇದ್ದಾರೆ. ಸಾರು ನಾವೆಲ್ಲ ಹೋಗಿದ್ವಿ, ಚೆನ್ನಾಗಿದ್ದಾರೆ ಸರ್.
Thank
ಹ್ಞೂ.
ಯಾರಿಗೂ ಏಟಾಗಿಲ್ಲ.
ನಾನು ಮತ್ತು ನಮ್ಮ ಸ್ನೇಹಿತರು ವಿಶ್ವನಾಥ್ ಅಂದ್ಬಿಟ್ಟು ಇಬ್ಬರೂ ನಮ್ಮ ಟೂ ವೀಲರ್ ಗಾಡಿನಲ್ಲಿ ಕುಣಿಗಲ್ಗೆ ಬರ್ತಾಯಿದ್ದೋ. ಬರಬೇಕಾದ್ರೆ ಕೋಡಿಹಳ್ಳಿ ಪಾಳ್ಯ ಹಂಸ್ಬಿಟ್ಟು ಸ್ವಲ್ಪ ಮುಂದೆ ಒಂದು ಕಾರು ಮತ್ತು ಆಟೋ, ಪ್ಯಾಸೆಂಜರ್ ಆಟೋ ನಡುವೆ ಆಕ್ಸಿಡೆಂಟ್ ಆಗಿತ್ತು.
ನಾವು ಅಷ್ಟೊತ್ತಿಗಾಲೇ ಎಲ್ಲಕ್ಕೆ ಜನ ಜನಗಳೆಲ್ಲ ಜಮಾಯಿಸಿದ್ರು. ಆಟೋ ಪಲ್ಟಿಯಾಗಿತ್ತು. ಅಲ್ಲೋಗಿ ನೋಡಿದಾಗ ಆ ಆಟೋ ಕೋಡಿಹಳ್ಳಿ ಪಾಳ್ಯ ಗ್ರಾಮದ ಜಗದೀಶ್ ಅನ್ನೋ ವ್ಯಕ್ತಿ, ಆತ ಕುಣಿಗಲ್ ಕಡೆಯಿಂದ ಬರ್ತಾ ಇದ್ದಾನೆ. ತುಮಕೂರು ಕಡೆಯಿಂದ ಕುಣಿಗಲ್ ಕಡೆಗೆ ತುಕಾಲಿ ಸಂತೋಷ್ ಅವರ ಕಾ ಅವರು ಕಾರ್ನಲ್ಲಿ ಬರ್ತಾ ಇರಬೇಕಾದ್ರೆ ಈ ಅಪಘಾತ ಆಗಿದೆ. ನಾವು ಹೋದಾಗ ಅಷ್ಟೊತ್ತಿಗಾಗಲೇ ಆತನ ಸೈಡ್ಗೆ ಎತ್ತಿ ಮಲಗಿಸಿದ್ರು ಯಾರೋ ಒಬ್ಬರು, ಯಾರನ್ನ ಗಾಯಾಳುನ. ಗಾಯಾಳು ಜಗದೀಶ್ ಅಂದ್ಬಿಟ್ಟು ಕೋಡಿಹಳ್ಳಿ ಪಾಳ್ಯದ ವ್ಯಕ್ತಿ. ಆತ ನಾವು ಹೋದಾಗ ಸ್ಥಳಕ್ಕೆ ಹೋದಾಗ ಮಾತಾಡ್ತಿರ್ಲಿಲ್ಲ. ಅದಾದಮೇಲೆ ತುಕಾಲಿ ವೆಂ ವೆಂಕಟೇಶ್ ಅವರು ಹತ್ರಕ್ಕೆ ಬಂದು ಅವ್ರನ್ನೆಲ್ಲ ಗಾಯಾಳುನ ಸಂತೈಸಿ ಎಲ್ಲ ಇದು ಮಾಡಿದ್ರು. ಅದಾದಮೇಲೆ ಸ್ಥಳಕ್ಕೆ ಆಂಬುಲೆನ್ಸ್ ಬಂತು. ಆಂಬುಲೆನ್ಸ್ ಬಂದ ನಡುವೆ ಆತನನ್ನು ಗಾಯಾಳುನ ಕುಣಿಗಲ್ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ನಾವು ಕಳಿಸ್ಕೊಟ್ವಿ.
ಯಾವ ಇನ್ನೊಂದು ಗಾಡಿ ಯಾವುದು? ಎಲ್ಲಿ ಆಟೋದಾರ ಅವರಾ?